ಅವರೆಲ್ಲ ದಟ್ಟ ಅರಣ್ಯದ ಮಧ್ಯೆ ಪುಟ್ಟ ಗೂಡನ್ನ ಕಟ್ಕೊಂಡು ನೆಮ್ಮದಿಯಿಂದ ಜೀವನ ಸಾಗಿಸ್ತಿದ್ರು. ಆದ್ರೆ ಆ ಪುಟ್ಟ ಜೀವನದ ಮೇಲೆ ಬಿದ್ದಿದ್ದ ಸರ್ಕಾರದ ವಕ್ರದೃಷ್ಟಿ ಅವರನ್ನ ಬೀದಿ ಪಾಲಾಗುವಂತೆ ಮಾಡಿತ್ತು. ಇದರಿಂದ ರೊಚ್ಚಿಗೆದ್ದು ಊಟ ನೀರು ಸೇವಿಸದೆ ಹೋರಾಟವನ್ನ ಮಾಡಿ ಸರ್ಕಾರವನ್ನೇ ಒಂದು ಮಟ್ಟಿಗೆ ಮಣಿಸಿದ್ದವರಿಗೆ ಇದೀಗ ಮತ್ತೆ ಕಂಟಕ ಎದುರಾಗಿದೆ.
ಹೋರಾಟ ಹೋರಾಟ ಹೋರಾಟ, ಬದುಕಿಗಾಗಿ ಹೋರಾಟ ಅಂತ ಸತತ 17 ದಿನಗಳ ಕಾಲ ಕೆಚ್ಚೆದೆಯಿಂದ ಹೋರಾಡಿದವರಿಗೆ ಮತ್ತೆ ಒಕ್ಕಿಲಭಿಸೋ ಭೀತಿ ಕಾಡ್ತಿದೆ. ವಿರಾಜಪೇಟೆ ತಾಲೂಕಿನ ದಿಡ್ಡಳ್ಳಿ ಜನರ ವಸತಿ ಹಂಚಿಕೆ ವಿಚಾರ ಮತ್ತೆ ಕಗ್ಗಂಟಾಗುವ ಲಕ್ಷಣ ಗೋಚರಿಸಿದೆ. ಈ ಹಿಂದೆ ಸೋಮವಾರಪೇಟೆ ತಾಲೂಕಿನ ಬಸವನಹಳ್ಳಿ, ರಾಂಪುರ ಹಾಗೂ ವಿರಾಜಪೇಟೆ ತಾಲೂಕಿನ ಕೆದಮಳ್ಳೂರು ಗ್ರಾಮದಲ್ಲಿ ನಿವೇಶನ ಹಂಚಲು ಜಿಲ್ಲಾಡಳಿತ ಸಿದ್ಧತೆ ನಡೆಸಿತ್ತು. ಈ ಬಗ್ಗೆ ಸಭೆ ನಡೆಸಿದ ಆದಿವಾಸಿಗಳು ದಿಟ್ಟಳ್ಳಿ ಬಿಟ್ಟು ಹೋಗಲು ವಿರೋಧ ವ್ಯಕ್ತಪಡಿಸಿದ್ರು. ಇದಕ್ಕೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿರುವ ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವ, ಅರಣ್ಯದಲ್ಲಿ ನಿವೇಶನ ನೀಡಲು ಸಾಧ್ಯ ಇಲ್ಲ, ನಾವು ಗುರುತಿಸಿರುವ ಸ್ಥಳಕ್ಕೆ ಹೋಗಲೇಬೇಕು, ಹೋಗದೇ ಇದ್ರೆ ಕಾನೂನು ಕ್ರಮ ಕೈಗೊಳ್ಳಬೇಕಾಗುತ್ತೆ ಅಂತ ಮತ್ತೊಮ್ಮೆ ಒಕ್ಕಲೆಬ್ಬಿಸುವ ಮುನ್ಸೂಚನೆ ನೀಡಿದ್ದಾರೆ.
ಅದು ಅರಣ್ಯ ಇರೋದ್ರಿಂದ ಅಲ್ಲಿ ಮಾಡೋಕ್ ಕೊಡಕ್ಕೆ ಆಗೋದೇ ಇಲ್ಲ ಅಂತಿದ್ದಾಗ ಮಾಡ್ಕೊಡಕ್ ಆಗೋದೇ ಇಲ್ಲ. ಇದನ್ನ ಅರಣ್ಯ ಪ್ರದೇಶದಲ್ಲಿರೋ ಜಾಗಕ್ಕೆ ಅವ್ರು ಮಾಡ್ಕೊಡೋಕೆ ಪ್ರಶ್ನೆನೇ ಬರೋದಿಲ್ಲ. ನಾವು ಒಂದೆರಡು ದಿವಸ ವೇಟ್ ಮಾಡಬೇಕಾಗ್ತದೆ, ಆಮೇಲೆ ಕಾನೂನು ಅದ್ರ ಕ್ರಮ ಅದು ತಗೊಳ್ತದೆ ಅಷ್ಟೇ.
ಈ ನಡುವೆ ಸೋಮವಾರಪೇಟೆ ತಾಲೂಕಿನ ಬಸವನಹಳ್ಳಿಯಲ್ಲಿ ನಿವೇಶನ ಹಂಚಿಕೆಗೆ ಸ್ಥಳೀಯ ಶಾಸಕರು ಅಪ್ಪಚ್ಚು ರಂಜನ್ ವಿರೋಧ ವ್ಯಕ್ತಪಡಿಸಿದ್ದಾರೆ. ನಮ್ಮ ತಾಲೂಕಿನಲ್ಲೇ ನಿವೇಶನಕ್ಕಾಗಿ ಸಾಕಷ್ಟು ಜನ ಅರ್ಜಿ ಸಲ್ಲಿಸಿದ್ದಾರೆ. ಹೀಗಾಗಿ ಆದಿವಾಸಿಗಳಿಗೆ ವಿರಾಜಪೇಟೆ ತಾಲೂಕಿನಲ್ಲೇ ನಿವೇಶನ ನೀಡುವಂತೆ ಒತ್ತಾಯಿಸಿದ್ದಾರೆ. ಸಚಿವರು ಹಾಗೂ ಶಾಸಕರ ಹೇಳಿಕೆಗಳು ದಿಟ್ಟಳ್ಳಿಯ ಆದಿವಾಸಿಗಳನ್ನ ಕೆರಳಿಸಿದೆ. ದಿಟ್ಟಳ್ಳಿಯ ಭೂಮಿ ಪೈಸಾರಿ ಎಂಬುದಕ್ಕೆ ನಮ್ಮ ಬಳಿ ದಾಖಲೆ ಇದೆ. ಯಾವುದೇ ಕಾರಣಕ್ಕೂ ನಾವು ಹೆದರಿ ಓಡೋ ಪ್ರಶ್ನೆ ಇಲ್ಲ. ನಮ್ಮ ಬೇಡಿಕೆ ಈಡೇರದಿದ್ರೆ ಮತ್ತೆ ಉಗ್ರ ಹೋರಾಟ ಮಾಡೋದಾಗಿ ಎಚ್ಚರಿಕೆ ನೀಡಿದ್ದಾರೆ.
ನಾವು ಕಾನೂನುಬದ್ಧವಾಗಿ ಕೇಳ್ತಕ್ಕಂಥ ನಮ್ಮ ಹಕ್ಕುಗಳನ್ನು ನೀವೇನಾದ್ರು ತಡೆ ಹೊಡ್ಡೋದಾದ್ರೆ, ನಮ್ಮ ಹಕ್ಕುಗಳನ್ನ ನೀವು ದಮನ ಮಾಡೋದಾದ್ರೆ ಮುಂದಿನ ಪರಿಣಾಮವನ್ನ ನೀವು ಎದುರಿಸಬೇಕಾಗ್ತದೆ. ಕೇವಲ ಕೊಡಗು ದಿಡ್ಡಳ್ಳಿ ಜನ, ಕೊಡಗಿನ ಜನ ಮಾತ್ರ ಇದನ್ನ ಮಾತಾಡ್ತಿಲ್ಲ, ಇದು ಇಡೀ ಕರ್ನಾಟಕದ ಇಡೀ ದೇಶದ ಜನರ ಗಮನ ಹರಿಸಿ ನಿಮ್ಮ ನಿಜವಾದ ನೀವು ಜನವಿರೋಧಿಗಳಾದ್ರೆ ನಿಮ್ಮ ನಿಜವಾದ ಜನವಿರೋಧಿತನವನ್ನು ನಾವು ಹೊರ ಹಾಕ್ತೀವಿ ಅಂತ ಹೇಳಲಿಕ್ಕೆ ನಾವು ಇಷ್ಟಪಡ್ತೀವಿ.
ಒಟ್ನಲ್ಲಿ ದಿಡ್ಡಳ್ಳಿ ಬಿಟ್ಟು ಹೋಗಲು ಆದಿವಾಸಿಗಳು ವಿರೋಧ ವ್ಯಕ್ತಪಡಿಸಿದ್ರೆ ಅತ್ತ ರಾಜಕಾರಣಿಗಳು ಮತ್ತೆ ಒಕ್ಕಲೆಬ್ಬಿಸುವ ಮುನ್ಸೂಚನೆ ನೀಡ್ತಿದ್ದಾರೆ. ಆದಿವಾಸಿಗಳನ್ನು ಕೆಣಕಿದ್ರೆ ಪರಿಣಾಮ ಏನಾಗುತ್ತೆ ಅನ್ನೋದನ್ನ ಈಗಾಗಲೇ ಕಾಡಿನ ಮಕ್ಕಳು ಸಾಬೀತುಪಡಿಸಿದ್ದಾರೆ. ಆದ್ರೀಗ ಸರ್ಕಾರ ಮತ್ತೆ ಅವರ ತಾಳ್ಮೆಯನ್ನ ಪರೀಕ್ಷಿಸೋಕೆ ಹೊರಟಿರೋದು ವಿಪರ್ಯಾಸವೇ ಸರಿ. ಮಂಜುನಾಥ್, TV9, Kodagu.